ಕೆಲವರಿಗೆ ಒಂದು ಡೌಟ್, ನನಗೆ ಅಡಿಗೆ ಬರುದಿಲ್ವಾ ಅಂತ. ನಾನು
ಮಾವಿನ ಹಣ್ಣು ಸಿಪ್ಪೆ ತೆಗೆಯುವುದು, ಮೊನ್ನೆ ಹಪ್ಪಳ ಮಾಡಿದ್ಲು ಅಣ್ಣ, ಒಂದು ವರ್ಷ ಫುಲ್ ಒಂದೇ ಮಾಡ್ತಾರೆ, ಅಡಿಗೆ ಎಲ್ಲ ಬರ್ತದೆ.
ಕ್ವಿಕ್ ಆಗಿ ಆಗ್ತದೆ ಅಲ್ವಾ,
ಬೇಗ ಆಗುವಂಥ ರೆಸಿಪಿ, ಊಟ ಮಾಡಲಿಕ್ಕೆ ಒಳ್ಳೆ ರುಚಿ ಆಗ್ತದೆ ಅದು.
ತಂಪಾಗ್ತದೆ, ಒಳ್ಳೆ ಬಿಸಿ ಕುದಿಸದ ಕಾರಣ ಖುಷಿ ಆಗ್ತದೆ ತಿನ್ಲಿಕ್ಕೆ.
ಹೌದು ಹೌದು. ನೀರಲ್ಲಿ ಇಡ್ತೇನೆ, ಅಂದರೆ ಇರುವೆ ಉಂಟು ತುಂಬ. ಅಂದರೆ ಈ ಮಾವಿನ ಹಣ್ಣು ಸೀಸನ್ನಲ್ಲಿ ಹೆಚ್ಚಾಗಿ ಎಂಥದ್ದೊಂದು ಮಾವಿನ ಹಣ್ಣು ಪದಾರ್ಥ ಮಾಡದೇ ಇಲ್ಲ.
ಇವತ್ತು ಸುಮಾರು ಮಾವಿನ ಹಣ್ಣು ಸಿಕ್ಕಿದೆ ನಮಗೆ, ಕಾಟು ಮಾವಿನ ಹಣ್ಣು ಮುಗಿತಾ ಬಂತು ಮರದಲ್ಲಿ. ಸೊ ಎಲ್ಲ ರೆಸಿಪಿ ಒಂದ್ಸತಿ ಮಾಡಬೇಕು ನಾವು. ಇವತ್ತು ಕಾಟು ಮಾವಿನ ಹಣ್ಣಿನ ಸಾಸಮೆ ಹೇಗೆ ಅಥವಾ ಸಾಸಿವೆ ಹೇಗೆ ಮಾಡುದು ಅಂತ ನೋಡುವ ಬನ್ನಿ. ಅಮ್ಮ ಮಾಡ್ತಾರೆ, ಸೂಪರಾಗಿ ಮಾಡ್ತಾರೆ. ನನ್ನ ಮಗನಿಗೂ ತುಂಬಾ ಇಷ್ಟ.
ಈಗೊಂದು ಮಾವಿನ ಹಣ್ಣು ಸಾಸಿವೆ ಮಾಡುವಂತ ಮಧ್ಯಾಹ್ನಕ್ಕೆ ಒಳ್ಳೆ ರುಚಿಕರವಾದ ಒಂದು ರೆಸಿಪಿ ಅದು. ಅಂದರೆ ಈ ಮಾವಿನ ಹಣ್ಣು ಸೀಸನ್ನಲ್ಲಿ ಹೆಚ್ಚಾಗಿ ಎಂಥದ್ದೊಂದು ಮಾವಿನ ಹಣ್ಣು ಪದಾರ್ಥ ಮಾಡದೇ ಇಲ್ಲ.
ಇದು ಮಾಡಲಿಕ್ಕೆ ತುಂಬಾ ಈಸಿ ಅಲ್ವಾ?
ಇದು ತುಂಬ ಈಸಿ, ಎಂತ ಮಾಡಲಿಕ್ಕಿಲ್ಲ. ಅಂದರೆ ಅದನ್ನು ಸ್ವಲ್ಪ ಹೀಗೆ ಕಿವುಚಬೇಕು, ಮಾವಿನ ಹಣ್ಣು ರಸ ಬಿಡಬೇಕಲ್ಲ.
ಓಕೆ,
ಇದು ಇನ್ನೊಂದು ಜಾತಿ ಕಾಟು ಮಾವಿನ ಹಣ್ಣು, ನಮ್ಮದು ಒಂದೇ ಇದಲ್ಲ.
ಇದು ಒಳ್ಳೆ ಗುಳ ಉಂಟಾ ಅಂತಲ್ವಾ?
ಹಾಂ, ಒಳ್ಳೆ ಗುಳ ಉಂಟು.
ಇದು ಈಗ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದ್ದು.
ಹೌದು,
ಅದು ಇನ್ನೊಂದು ಯೆಲ್ಲೋ ಕಲರ್ ಬೇರೆ ಒಬ್ಬರು ಕೊಟ್ಟದ್ದು.
ಇದು ಕೊಟ್ಟದ್ದು.
ಈ ತರ ಸ್ವಲ್ಪ ಕಿವುಚ್ಬೇಕಾ?
ಇದನ್ನು ಸ್ವಲ್ಪ ಕಿವುಚಬೇಕು. ನೀರು ಹಾಕಿದರೂ ಹಾಕ್ಬೋದು, ಸ್ವಲ್ಪ ನೀರು ಹಾಕ್ತೇನೆ ರಸ ಬರಲಿಕ್ಕೆ.
ಓಕೆ ಓಕೆ, ಅದು ರಸ ಬರಲಿಕ್ಕೆ ಸ್ವಲ್ಪ ನೀರು ಹಾಕಿದಲ್ವಾ?
ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದು, ಅದು ರಸ ಸ್ವಲ್ಪ ಹೊರಗೆ ಬರಲಿಕ್ಕೆ ಅದರಿಂದ ಚೋಲಿಯಿಂದ ಇಷ್ಟು ಕಿವಿಚಿದ್ರೆ ಸಾಕು, ಅದು ಬರ್ತದೆ.
ಓಕೆ
ಮತ್ತು ತುಂಬ ಜಾಸ್ತಿ ನೀರು ಮಾಡಲಿಕ್ಕಿಲ್ಲ ಅದನ್ನು. ನೋಡಿ ಅದರ ರಸ. ಸ್ವಲ್ಪ ಉಪ್ಪು ರುಚಿಗೆ ಬೇಕಾದಷ್ಟು,
ಓಕೆ
ಮತ್ತು ಸ್ವಲ್ಪ ಬೆಲ್ಲ.
ಓಕೆ, ಬೆಲ್ಲ ಹಾಕ್ಬೇಕು ಇದಕ್ಕೆ.
ಬೆಲ್ಲ ಸ್ವಲ್ಪ ಹಾಕಬೇಕು, ಇಲ್ಲೇ ಇದ್ರೆ ಅದು ಹುಳಿ ರುಚಿ ಇರ್ತದಲ್ಲ, ಒಳ್ಳೆಯದಾಗೋದಿಲ್ಲ ಅದು.
ಓಕೆ ಓಕೆ,
ಸ್ವಲ್ಪ ಬೆಲ್ಲ ಹಾಕಬೇಕು, ಅದು ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು.
ಇದನ್ನು
ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಕೊಳ್ಬೇಕು,
ತುಂಬ ಸಿಹಿ ಮಾವಿನ ಹಣ್ಣಾದರೆ ಕಡಿಮೆ ಸಾಕು.
ಕಡಿಮೆ ಸಾಕು ಬೆಲ್ಲ. ಇದು ಸ್ವಲ್ಪ ಹುಳಿ ರುಚಿ ಇರ್ತದೆ.
ಓಕೆ, ಇದು ಹೀಗೆ ಇರಬೇಕಾ ಸ್ವಲ್ಪ ಹೊತ್ತು ಅದರಲ್ಲಿ?
ಒಂದು ಅರ್ಧ ಗಂಟೆ ಇರಬೇಕು ಕನಿಷ್ಠ.
ಹೌದಾ? ಓಕೆ
ಜಾಸ್ತಿ ಇದ್ರೆ ಅಂತ ಆಗೋದಿಲ್ಲ ಅದು. ಸರಿ, ಬೆಲ್ಲ ಎಲ್ಲ ಕರಗಿ ಅದಕ್ಕೆ ಹಿಡಿಬೇಕು ಗೊರಟಿಗೆ.
ಓಕೆ, ಇದು ಇಮಿಡಿಯೇಟ್ ಹಾಕಿದ ಕೂಡಲೇ ಅಷ್ಟು ಟೇಸ್ಟ್ ಆಗೋದಿಲ್ಲ.
ಉಪ್ಪು ಟೇಸ್ಟಾಗಿ ಅದು ಹಿಡಿಯುವುದಿಲ್ಲಲ್ಲ, ಗೊರಟಿಗಾದರೂ ಸ್ವಲ್ಪ ಹಿಡಿದ್ರೆ ಅದು ಒಳ್ಳೆಯದಾಗೋದು.
ಓಕೆ ಓಕೆ ಓಕೆ
ಉಪ್ಪು ಬೆಲ್ಲ, ಮತ್ತು ಅದಕ್ಕೆ ತೆಂಗಿನಕಾಯಿ ಕಡ್ದು ಹಾಕುವಾಗ ಸ್ವಲ್ಪ ಮೆಣಸು, ಒಂದು ಮೆಣಸು ಹಾಕೋದು. ಹಸಿಮೆಣಸು ಹಾಕ್ಬೋದು, ಯಾವುದು ನಮಗೆ ಒಳ್ಳೇದು ಅದು ಹಾಕಬೇಕು, ನಮಗೆ ಯಾವುದು ರುಚಿ ಆಗ್ತದೆ.
ಓಕೆ, ಅದು ಕೆಂಪು ಮೆಣಸಲ್ಲಿ ಒಳ್ಳೆ ಕಲರ್ ಬರ್ತದಲ್ಲ, ಅದನ್ನೇ ಮಾಡುವ.
ಹೌದು.
ಹಸಿಮೆಣಸು ಅತ್ತೆ ಹಸಿಮೆಣಸು ಹಾಕಿ ಮಾಡೋದು, ಅಮ್ಮ ಕೆಂಪು ಮೆಣಸು ಹಾಕಿ ಮಾಡೋದು. ಒಬ್ಬೊಬ್ರದ್ದು ಒಂದೊಂದು, ನನಗೆ ಎರಡು ಕೂಡ ಇಷ್ಟವೇ.
ಇದು ಕೆಲವರಿಗೆ ಒಂದು ಡೌಟ್, ನನಗೆ ಅಡಿಗೆ ಬರುದಿಲ್ವಾ ಅಂತ. ನಾನು ನಿಮ್ಮ ಹತ್ರ ಮಾಡಿಸೋ ಕಾರಣ,
ಓ ಇಲ್ಲಪ್ಪ, ಅಡಿಗೆ ನಾನು ಇವಳು 7ನೇ ಕ್ಲಾಸಲ್ಲಿರುವಾಗಲೇ ಮಗಳು ದೋಸೆ ಎಲ್ಲ ಹೊಯ್ತಾ ಇದ್ಲು, ಸಾರು ಪಲ್ಯ ಎಲ್ಲ ಮಾಡ್ತಾ ಇದ್ಲು ಅವಳು.
ಅದು ನಾನು ನಿಮ್ಮ ವಿಡಿಯೋ ತೆಗೆಯೋ ಕಾರಣ ಅವರಿಗೆ ಒಂದು ಡೌಟ್ ಕೆಲವರಿಗೆ.
ಇಲ್ಲ ಇಲ್ಲ, ಅಡಿಗೆ ಯಾವಾಗಲೂ ಬರ್ತದೆ ಅವಳಿಗೆ. ಅವಳು ಒಳ ಮನೆಯಲ್ಲಿ ಈಗ ಅವಳೇ ಮಾಡ್ತಾ ಇದ್ದಾಳೆ, ಅವಳ ಗಂಡನು ಮಾಡ್ತಾನೆ.
ಬಟ್ ನಮಗೆ ಊರಿಗೆ ಬಂದಾಗ ಅತ್ತೆ ಅಥವಾ ಅಮ್ಮನ ಅಡಿಗೆ ತಿನ್ಬೇಕು ಅಂತ ಆಗ್ತದೆ.
ಆದರೆ ಹೌದು,
ಮತ್ತೆ ಈಗ ಅವರು ಅಡಿಗೆ ಮಾಡ್ತಾ ಇದ್ದಾರೆ, ಮತ್ತೆ ನಾವ್ ಯಾಕೆ ಎಂಟರ್ ಆಗೋದಲ್ವಾ?
ನಾವೇ ಬೇಡ ಅಂತ ಹೇಳ್ತೇವೆ. ಅವು ಹೇಗೂ ಅಲ್ಲಿ ಯಾವಾಗಲೂ ಕೆಲಸ ಇರ್ತದೆ, ಬೇರೆ ಕೆಲಸ. ಹಾಗೆ ನೀವು ಸ್ವಲ್ಪ ಆರಾಮಾಗಿ ಇರ್ತೀವಿ. ಆರಾಮ ಅಂತ ಇಲ್ಲ, ನನಗೆ ಇಂಥ ಕೆಲಸ ಎಲ್ಲ ಮಾಡಿ ಬರ್ತದೆ.
ಮಾವಿನ ಹಣ್ಣು ಸಿಪ್ಪೆ ತೆಗ್ದ ನನ್ನ ಕೈ ನೋವಾಯ್ತು.
ಮಾವಿನ ಹಣ್ಣು ಸಿಪ್ಪೆ ತೆಗೆಯುವುದು, ಮೊನ್ನೆ ಹಪ್ಪಳ ಮಾಡಿದ್ಲು ಅವಳು. ಇಲ್ಲದ್ರೆ ನಾನು ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ಮಾಡ್ತೇನೆ,
ಮಾಡ್ತಾರೆ,
ಮಾಡುದಿಲ್ಲ ಅಂತ ಇಲ್ಲ, ಮಾಡ್ತೇನೆ, ಆದರೆ ಕಷ್ಟ ಆಗ್ತದೆ.
ನನ್ನ ಅಣ್ಣ ಸಹ ಮಾಡ್ತಾನೆ, ಅಣ್ಣ ಕೂಡ ಮಾಡ್ತಾನೆ ಹಪ್ಪಳ.
ಅಣ್ಣ ಕೂಡ ಮಾಡ್ತಾನೆ. ಅಣ್ಣ ಒಂದು ವರ್ಷ ಫುಲ್ ಒಂದೇ
ಕೊರೋನಾ ಟೈಮಲ್ಲೆಲ್ಲ.
ಕೊರೋನಾ ಟೈಮಲ್ಲಿ ಹೌದು ಮಾಡ್ತಾರೆ, ಅಡಿಗೆ ಎಲ್ಲ ಬರ್ತದೆ. ಮೊನ್ನೆ ತಾಯಿ ಮನೆಯಲ್ಲಿ ಮಾಡಿದ್ರು, ಅದು ಹಸಿ ಮೆಣಸಾಕಿ ಮಾಡಿದ್ದು ಸಾಸಿವೆ.
ಹಾ ಹೌದು, ನಿನ್ನೆ ಒಂದು ಕಡೆಯಲ್ಲಿ ಮಾವಿನ ಹಣ್ಣು ರಸಾಯನ ಮಾಡಿದ್ರು, ಸೂಪರ್ ಆಗಿತ್ತಲ್ಲ ಫಂಕ್ಷನ್ ಅಲ್ಲಿ ನಿನ್ನೆ.
ನಾನು ತಾಯಿ ಮನೆಗೆ ಹೋಗಿರುವಾಗ ಹೌದು ಸೂಪರ್ ಆಗಿತ್ತು. ಹ್ಞೂ, ಅದೇ ಕೆಲವು ಕಡೆ ಒಳ್ಳೇದಿರ್ತು ಮಾವಿನ, ಅದು ಕಸಿ ಮಾವಿನ ಹಣ್ಣು, ಇದಲ್ಲ ರಸಾಯನ.
ಅದು ರಸಾಯನ. ಓಕೆ, ಆಯ್ತಾ ಇದು?
ಇದಾಯಿತು. ಇನ್ನು ಅದಕ್ಕೆ ತೆಂಗಿನಕಾಯಿ ಒಟ್ಟಿಗೆ ಮೆಣಸು ಹಾಕಿ ಅಷ್ಟೇ.
ಈ ತರ ಇಡ್ಬೇಕು ಇದನ್ನ.
ಅದು ಸ್ವಲ್ಪ ಎಳಿಬೇಕು, ಅದು ಒಂದು ಅರ್ಧ ಗಂಟೆ ಆದರೂ ಇಡಬೇಕು ಕನಿಷ್ಠ.
ಓಕೆ,
ನೀರಲ್ಲಿ ಇಡ್ತೇನೆ, ಅಂದರೆ ಇರುವೆ ಉಂಟು ತುಂಬ, ಸಣ್ಣ ಇರುವೆ ದೊಡ್ಡ ಇರುವೆ. ಅದು ಒಂದು ಈಗ ಇಲ್ಲೇ ಬಂತು ನೋಡಿ, ಬಂದು ಒಂದು ನಿಮಿಷ ಆಗುವ ಅದು ಬರ್ತದೆ. ಅದಕ್ಕೆ ಬೇಕಾಗಿ ನೀರಲ್ಲೇ ಇಟ್ಟಿದ್ದೇನೆ ನೋಡಿ. ಇದೀಗ ಸಾಸಿವೆಗೆ ಹಾಕಲಿಕ್ಕೆ ಒಂದು ಬೌಲ್ ತೆಂಗಿನಕಾಯಿ ತಗೊಂಡಿದ್ದೇನೆ, ಅಂದರೆ ಒಂದು ಗಡಿ ಹೆಚ್ಚು ಕಡಿಮೆ, ಸಣ್ಣ ಗಡಿ.
ಹಸಿ ತೆಂಗಿನಕಾಯಿ ಹಾಕ್ಬೇಕು, ಒಣಗಿದ್ದು?
ಹಸಿ ಆದರೆ ಒಳ್ಳೆಯದು, ಹಾಂ ಒಳ್ಳೆಯದಾಗ್ತದೆ.
ಓಕೆ, ಹಸಿ ಆದ್ರೆ ಒಳ್ಳೆ ಟೇಸ್ಟ್.
ಹಸಿ ತೆಂಗಿನಕಾಯಿ ಆಗಬೇಕು.
ಓಕೆ
ಮತ್ತು ನಾವಿಲ್ಲ ಅಂತಾದರೆ ಒಂದು ಎಂತ ಮಾಡಲಿಕ್ಕೆ ಆಗೋದಿಲ್ಲ.
ಓಕೆ, ಇದು ಸ್ವಲ್ಪ ಖಾರ ಕೂಡ ಬೇಕಲ್ಲ?
ಹಾಂ, ಸ್ವಲ್ಪ ಖಾರ ಬೇಕು, ಜಾಸ್ತಿ ಬೇಡ.
ಓಕೆ ಓಕೆ,
ಇದೊಂದು ಮೆಣಸು ಮತ್ತು ಸ್ವಲ್ಪ ಸಾಸಿವೆ, ಇಷ್ಟು ಸಾಕು.
ಸಾಸಿವೆ ಎಷ್ಟು ಬೇಕು ಒಂದು?
ಒಂದು ಸ್ಪೂನು
ಓಕೆ, ಹಸಿ ಹಸಿ ಸಾಸಿವೆ.
ಇಷ್ಟು ತೆಂಗಿನಕಾಯಿಗೆ. ಹಸಿ ಸಾಸಿವೆ ಜಾಸ್ತಿ ಆದರೆ ಅದು ಕಹಿ ಬರ್ತದೆ, ಜಾಸ್ತಿ ಹಾಕ್ಬಾರ್ದು.
ಓಕೆ ಓಕೆ,
ಇದು ಮತ್ತೆ ಒಂದೊಂದು ನಾವು ಒಂದು ಸಣ್ಣ ಕೈಯಲ್ಲಿ ಕಿವುಚಿ ಹಾಕುವುದು ಹಿಂಗೆ. ಹಾಂ, ಅದು ಮತ್ತೆ ಅರ್ಧ ಏನಕ್ಕೆ ಉಪ್ಪು ಹಾಕಿದ್ದೇನೆ ಅದಕ್ಕೆ, ಉಪ್ಪು ಬೆಲ್ಲ ಇದಕ್ಕೆ ಬೇಡ ಪುನಃ.
ಹಸಿಮೆಣಸು ಹಾಗಾದ್ರೆ ಮತ್ತೆ ಅಲ್ವಾ ಹಾಕೋದು ಅದು? ಓಕೆ, ಇದನ್ನೀಗ ಉಪ್ಪು. ಓ, ಅದಕ್ಕೆ ಇದಕ್ಕೆ ಬೇಡ ಮತ್ತೆ. ನೀರು ಹಾಕ್ಲಿಕ್ಕೆ ಉಂಟಾರಿ ಇವಾಗ?
ಹಾಂ, ಸ್ವಲ್ಪ ನೀರು ಹಾಕ್ಬೇಕಾದ್ರೆ ಇವಾಗ.
ಓಕೆ, ಎಷ್ಟು ತರಿ ತರಿಯಾಗಿಯಾ?
ಹಾಂ ಸರಿ ಸರಿ, ತುಂಬ ನಯವಾಗಬಾರ್ದು ಅದು, ತುಂಬ ನುಣ್ಣಗಾದರೆ ರುಚಿ ಆಗುದಿಲ್ಲ, ಸ್ವಲ್ಪ ತರಿ ತರಿ ಬೇಕದು.
ನುಣ್ಣಗೆ ಆಗಬಾರ್ದು.
ನೋಡಿ ಈಗ ಅದು ರಸ ಎಲ್ಲ ಹೇಗಾಗಿದೆ ನೋಡಿ.
ಬೆಲ್ಲ ಎಲ್ಲ ಕರಗಿ ಉಪ್ಪೆಲ್ಲ ಕರಗಿ ಒಳ್ಳೆ ಮಿಕ್ಸ್ ಆಗಿದೆ.
ಹಾಂ ಹೌದು, ಇದರ ಜ್ಯೂಸು ಮಾಡ್ಬೋದು ಮಾವಿನ ಹಣ್ಣಿನ.
ಎಷ್ಟು ತೋರಿಸಿ ಒಂದ್ಸತಿ ಅದೆಷ್ಟು ಅರ್ದಿದ್ದೀರಾ ಅಂತ.
ಯಾವುದು ಇದು ನೋಡಿ,
ಬೇಗ ಆಗ್ತದಲ್ವಾ? ಈಸಿ, ಬೇಯಿಸೋದು ಬೇಡ, ಎಂತ ಬೇಡ,
ಬೇಗ. ಯಾರು ಬಂದ್ರೆಲ್ಲ ಮಾಡಲಿಕ್ಕೆ ಒಳ್ಳೆದಾಗ್ತದೆ ಈ ಮಾವಿನ ಹಣ್ಣು ಸಮಯದಲ್ಲಿ.
ಕ್ವಿಕ್ಕಾಗಿ ಆಗ್ತದಲ್ವಾ?
ಬೇಗ ಆಗುವಂಥ ರೆಸಿಪಿ, ಒಳ್ಳೆ ಊಟ ಮಾಡಲಿಕ್ಕೆ ಒಳ್ಳೆ ರುಚಿ ಆಗ್ತದೆ ಅದು.
ತಂಪಾಗ್ತದೆ ಒಳ್ಳೆ, ಬಿಸಿ ಕುದಿಸದ ಕಾರಣ ಖುಷಿ ಆಗ್ತದೆ ತಿನ್ಲಿಕ್ಕೆ.
ಹೌದು ಹೌದು,
ನಮಗೆ ಎಂತ ಅಡಿಗೆ ಇಲ್ಲ, ಬರೀ ಮಾವಿನ ಹಣ್ಣು ಮತ್ತೆ ಹಲಸಿನ ಹಣ್ಣು.
ಆ ಸಮಯದಲ್ಲಿ ಅದುವೇ
ಆದ್ರೆ ಎಷ್ಟು ಒಳ್ಳೆದಾಗ್ತದೆ ಈ ಪಾಪ, ನಮಗೆ ಇದೆ ಗೊತ್ತಿಲ್ಲ ನಮ್ಗೆ ಅದ್ರ ಬೆಲೆ.
ಅಲ್ಲ, ನಿಜವಾಗಿ ಹೌದು. ಊರಲ್ಲಿ ಅದು ಸಿಕ್ಕುವ ಕಾರಣ ಊರಲ್ಲಿ ಹಳ್ಳಿಯಲ್ಲಿ ನಮಗೆ ಯಾವ ರೀತಿ ಅಡಿಗೆ ಬೇಕಾದರೂ ಮಾಡ್ಲಿಕ್ಕೆ ಆಗ್ತದೆ. ಬರೀ ಸೊಪ್ಪುಗಳು, ನಾವು ಬೆಳೆಸುವಂಥ ತರಕಾರಿ ಅಥವಾ ನುಗ್ಗೆ ಅದಾದ್ರೆ ನುಗ್ಗೆ ಸೊಪ್ಪಿಂದ ಕೂಡ ಒಂದು ಒಳ್ಳೆ ಪದಾರ್ಥ ಆಗ್ತದೆ.
ಹೌದು
ಹಾಗೆ ನಮಗೆ ಊರಲ್ಲಿ ಪದಾರ್ಥ ಮಾಡಲಿಕ್ಕೆ ಯಾವುದು ತಲೆಬಿಸಿ ಇಲ್ಲ.
ಹೌದು, ಕುಂಡಿಗೆ ಮಾಡ್ಬೋದು, ಬಾಳೆಕಾಯಿ ಮಾಡ್ಬೋದು.
ಪೇಟೆ ಕುಂಡಿಗೆ ಬಾಳೆಕಾಯಿ ಮತ್ತೆ
ಅಮ್ಮ ಹಲಸಿನಕಾಯಿ ಹೆಚ್ಚೆಯಿಂದ ಪೋಡಿ ಮಾಡ್ತಾರಂತೆ, ಅದು ನಾನು ತಿನ್ಲಿಲ್ಲ.
ಒಳ್ಳೆ ಆಗ್ತದೆ ಅದು. ನೋಡಿ, ಇದಾಯ್ತು, ರೆಡಿ ಆಯಿತು.
ಓಕೆ, ಇದಕ್ಕೆ ಒಗ್ಗರಣೆ ಅಂತ ಬೇಡ, ಹಸಿಮೆಣಸು ನುರಿಬೇಕಲ್ವಾ?
ಒಗ್ಗರಣೆ ಅಂತ ಹಾಕ್ಲಿಕ್ಕಿಲ್ಲ ಅಷ್ಟೇ. ಹಸಿಮೆಣಸೊಂದು ಬೇಕಿದ್ರೆ ಅರ್ಧ ನುರಿಯುವುದು, ಖಾರ ಆಗದಿದ್ರೆ ಅಂತ ನುರಿಯೋದು. ಹಸಿಮೆಣಸಲ್ಲಿ ಮಾಡ್ಲಿಕ್ಕೆ ಆಗ್ತದೆ.
ಪರಿಮಳ ಆಗ್ತದೆ ನುರಿದ್ರೆ ಒಂದು ಸಾಕು. ಅದು ಚಿರ್ಕಾಗ್ಬೇಕಲ್ವಾ?
ಸಾಕು, ಊಟಕ್ಕೆ ಆಯ್ತು
ಓಕೆ, ಆ ಸೌಟಲ್ಲಿ ಒಂದು ಗೊರಟು ತೋರಿಸಿ ನೋಡ.
ನೋಡಿ.
ನೋಡಿ, ಮಾವಿನ ಹಣ್ಣಿನ ಸಾಸಮೆ ರೆಡಿ ಮಧ್ಯಾಹ್ನ ಊಟಕ್ಕೆ. ನಿಮಗೆ ಈ ರೆಸಿಪಿ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೇನೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಆಗ್ತದೆ ಅಂತ ಹೇಳಿ. Thank you so much for watching this video.